ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನು ಶ್ವೇತಾ. ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ವತಿಯಿಂದ ಇಂದಿನಿಂದ ರಾಜ್ಯಾದ್ಯಂತ ಮುಷ್ಕರವನ್ನು ಹಮ್ಮಿಕೊಳ್ಳಲಾಗಿದೆ. ಶಿರಸಿಯಲ್ಲೂ ನಗರದ ತಾಲೂಕಾಡಳಿತ ಸೌಧದ ಎದುರು ಶಿರಸಿ ಸಂಘದಿಂದಲೂ ಮುಷ್ಕರಕ್ಕೆ ಬೆಂಬಲ ನೀಡಿ ಶಾಂತಿಯುತ ಪ್ರತಿಭಟನೆ ನಡೆಸಲಾಗುತ್ತಿದೆ. ಸರ್ಕಾರವು ಗ್ರಾಮಾಡಳಿತ ಅಧಿಕಾರಿಗಳಿಗೆ ಮೊಬೈಲ್ ಆ್ಯಪ್ಗಳ ಮೂಲಕ ಒತ್ತಡ ಹೇರುತ್ತಿರುವ ಬಗ್ಗೆ, ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವ ಬಗ್ಗೆ ಹಾಗೂ ಹಲವು ಸೇವಾ ಸೌಲಭ್ಯಗಳನ್ನು ಒದಗಿಸುವ ಬಗ್ಗೆ ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿದ್ದು, ಕಪ್ಪು ಬಟ್ಟೆಯನ್ನು ಧರಿಸಿ ಎಲ್ಲ ಗ್ರಾಮ ಆಡಳಿತಾಧಿಕಾರಿಗಳು ತಮ್ಮ ಸೇವೆಯನ್ನು ಬದಿಗಿರಿಸಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ಈ ಕುರಿತು ಗ್ರಾಮಾಡಳಿತ ಅಧಿಕಾರಿಗಳ ತಾಲೂಕಾ ಅಧ್ಯಕ್ಷ ವಿಜಯ್ ಮಾತನಾಡಿ, ಗ್ರಾಮಾಡಳಿತ ಹುದ್ದೆಯನ್ನು ತಾಂತ್ರಿಕ ಹುದ್ದೆಗಳಿಗೆ ನೀಡುವ ವೇತನ ಶ್ರೇಣಿ ನಿಗದಿಪಡಿಸಿ ಆದೇಶಿಸಬೇಕು, ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಬೇಕು, ಸೇವಾ ವಿಷಯಗಳಿಗೆ ಸಂಬಂಧಿಸಿದಂತೆ ವಿವಿಧ ಸೌಲಭ್ಯ ಕಲ್ಪಿಸಬೇಕು ಎಂದು ಆಗ್ರಹಿಸಿದರು. ನಮ್ಮ ಮುಷ್ಕರಕ್ಕೆ ಕರ್ನಾಟಕ ರಾಜ್ಯ ನೌಕರರ ಸಂಘದಿಂದಲೂ ಬೆಂಬಲ ವ್ಯಕ್ತಪಡಿಸಿದ್ದಾರೆ ಎಂದು ತಿಳಿಸಿದರು. ಇನ್ನು ಗ್ರಾಮಾಡಳಿತ ಅಧಿಕಾರಿಗಳ ಮುಷ್ಕರಕ್ಕೆ ಕಂದಾಯ ಇಲಾಖೆಯ ನೌಕರರ ಸಂಘದಿಂದಲೂ ಬೆಂಬಲ ವ್ಯಕ್ತಪಡಿಸಲಾಗಿದೆ. ಉಪತಹಶೀಲ್ದಾರ್ ಡಿಆರ್ ಬೆಳ್ಳಿಮನೆ, ಅಣ್ಣಪ್ಪ ಮಡಿವಾಳ್, ಚಿದಾನಂದ್, ಗ್ರಾಮಾಡಳಿತ ಅಧಿಕಾರಿಗಳು ಮತ್ತಿತರರು ಮುಷ್ಕರದಲ್ಲಿ ಭಾಗವಹಿಸಿದ್ದರು.
ಗ್ರಾಮಾಡಳಿತಾಧಿಕಾರಿಗಳ ಒಂದು ಕಾರ್ಯಕಾರಿಣಿ ಸಮಿತಿ ನಿರ್ಧಾರ ಮಾಡ್ದಂಗೆ ನಮ್ಮ ರಾಜ್ಯಾಧ್ಯಕ್ಷರ ಮತ್ತು ಜಿಲ್ಲಾಧ್ಯಕ್ಷರ ನಿರ್ದೇಶನದ ಅನ್ವಯ ನಾವು ಇವತ್ತು ಎಲ್ಲ ರಾಜ್ಯವ್ಯಾಪಿ ತಾಲೂಕಾ ಕೇಂದ್ರಗಳಲ್ಲಿ ಎಲ್ಲ ಗ್ರಾಮ ಆಡಳಿತಾಧಿಕಾರಿಗಳು ಇವತ್ತು ನಾವು ಈ ಮುಷ್ಕರವನ್ನು ಶಾಂತಿಯುತ ಮುಷ್ಕರವನ್ನು ಕೈಗೊಂಡಿದ್ದೇವೆ. ನಮ್ಮ ಎಲ್ಲ ಕೆಲಸಗಳನ್ನು ಸ್ಥಗಿತಗೊಳಿಸಿ ಈ ಎಲ್ಲ ಮುಷ್ಕರದಲ್ಲಿ ಎಲ್ಲರೂ ಸಹಿತ ಸಹಕಾರದಿಂದ ಭಾಗವಹಿಸಿದ್ದೇವೆ. ನಮ್ಮದು ಏನಂತಂದರೆ, ಯಾವ ರೀತಿ ಸರ್ಕಾರ ನಮಗೆ ಹೊಸ ಹೊಸ ವೆಬ್ ಮತ್ತು ಮೊಬೈಲ್ ತಂತ್ರಾಂಶಗಳನ್ನು ಕೆಲಸಗಳನ್ನು ಕೊಡ್ತಾ ಇದೆ, ಅದಕ್ಕೆ ನಾವು ಅದಕ್ಕೆ ಬೇಸಿಕ್ ಫೆಸಿಲಿಟಿ ಅಂತ ಕೊಡ್ತಾ ಕೇಳ್ತಾ ಇರೋದು. ನಮಗೆ ಕಂಪ್ಯೂಟರ್ಗಳಿರೋದಿಲ್ಲ, ಆಮೇಲೆ ಮೊಬೈಲ್ಗಳಿರೋದಿಲ್ಲ, ಹಾಗೂ ಲ್ಯಾಪ್ಟಾಪು, ಪ್ರಿಂಟರ್, ಸ್ಕ್ಯಾನರ್ ಯಾವುದೂ ಇರೋದಿಲ್ಲ. ಹಾಗೂ ಮತ್ತು ಈ ಕೆಲಸದ ಒತ್ತಡಗಳು ಹೆಚ್ಚಾಗಿದೆ. ನಮ್ಗೆ ಏನು ಕೆಲಸದ ಇದು ಇರ್ತದೆ, ಸಮಯದ ಅವಧಿಗಳು, ಅದನ್ನು ಹೊರತುಪಡಿಸಿ ಸಹಿತ ನಮಗೆ ಅವ್ರ ಕೆಲಸ ಹೇಳ್ತಾ ಇದ್ದಾರೆ. ಈಗ ಬೆಳಗ್ಗೆ 10ರಿಂದ 5:30ವರೆಗೆ ಸಹ ಅದರ ನಂತರ ಸಹಿತ ವರ್ಚುವಲ್ ಸಭೆಗಳು ನಡೀತಾ ಇದೆ. ಅವನ್ನೆಲ್ಲ ಸ್ಟಾಪ್ ಮಾಡ್ಕೋಬೇಕಂತ ನಮ್ಮದು ವಿನಂತಿ ಇದೆ. ಹಾಗೂ ನಮ್ದು ಏನೀಗ ಪ್ರಮೋಷನ್ ಏನಿದೆ ಅದು ಸಹಿತ ಬೇಗ ಬೇಗ ಕೊಡ್ತಾ ಇಲ್ಲ, ಅದನ್ನು ಸಹಿತ ಕೊಡಬೇಕಂತ ನಾವು ಇದರ ಮನವಿಯಲ್ಲಿ ತಿಳಿಸಿದ್ದೇವೆ. ಮತ್ತು ಎಲ್ಲ ಗ್ರಾಮ ಅಧಿಕಾರಿಗಳಿಗೆ ಚಾವಡಿಗಳಿಲ್ಲ ಎಲ್ಲ, ಯಾಕಂದರೆ ಮೇನ್ ನಮಗೆ ಕಚೇರಿಗಳಿಲ್ಲ ಅಂದಮೇಲೆ ನಾವು ಕೆಲಸ ನಿರ್ವಹಿಸ್ಲಿಕ್ಕೆ ಕಷ್ಟ ಆಗ್ತದೆ. ಹಾಗಾಗಿ ನಮ್ಮದು ಎಲ್ಲ ಸುಸಜ್ಜಿತವಾದ ಕಟ್ಟಡಗಳನ್ನು ನಿರ್ಮಾಣ ಮಾಡಿಕೊಡ್ಬೇಕಂತ ನಮ್ಮದೊಂದು ವಿನಂತಿ ಇದೆ. ಮತ್ತು ಇದರಲ್ಲಿ ಸಹಿತ ನಾವು ಗ್ರಾಮ ಸಹಾಯಕರದ್ದು ಒಂದು ಸೇರಿದ್ದೀವಿ, ಅವ್ರದ್ದು ಸೇವಾ ಭದ್ರತೆಯನ್ನು ನಾವು ಒದಗಿಸ್ಕೊಡ್ಬೇಕಂತ ನಾವೆಲ್ಲರೂ ಈ ಒಂದು ಮನವಿ ಮುಖಾಂತರ ಕೇಳ್ಕೊಳ್ತಾ ಇದ್ದೇವೆ.